ಬಿಜೆಪಿ ಅವರೆಲ್ಲ ನನ್ನ ಕೆಲವರು ಕ್ಲಾಸ್ಮೇಟ್ಸ್, ಯಾಕೋ ಬಿಜೆಪಿ ಅವರೆಲ್ಲ ಬೈತೀಯಾ? ನಮ್ಮ ಸಿದ್ದರಾಮಯ್ಯ ಸಾಹೇಬ್, ಡಿ ಕೆ she Saheb ತಟ್ಟೆಗೆ ಯಾರಾದ್ರೂ ಬಂದ್ರೆ ಬಿಡ್ತೀವಾ? ಬಿಡ್ತೀರಾ? ಬಿಡಕ್ಕಾಗುತ್ತಾ? ಅವರು ಬೈತಾರೆ, ನಾವು ಬೈತೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ನ ಕೆಲವರು ನೋಡಿ, ಪ್ರದೀಪ್ಗೆ ದೈವ ಬಲ ಇದೆ ಅನ್ನೋದಕ್ಕೆ ಅಣ್ಣ ನನ್ ಕಣ್ಣೀರು ಸ್ವಲ್ಪ ಬಿಸಿ ಆಗಿದೆ, ಅದಕ್ಕೆ ನೀರು ಕುಡಿತಾ ಇಲ್ಲ. ಒಂದು ಡೈಲಾಗ್ ಆಗ್ತಾ ಬಂತು. ನಾನು ಅಣ್ಣ ಅದೇನೋ ಗೊತ್ತಿಲ್ಲ, ನನ್ನ ದೈವ ಬಲ ಅನ್ಸುತ್ತೆ. ನಾನು ಯಾರ್ಯಾರು ಬೈದ್ನೋ ಅವ್ರಿಗೆಲ್ಲ ಲೋಕಸಭೆ ಟಿಕೆಟ್ ಮಿಸ್. ಕೋಲಾರ ಮುನಿಸ್ವಾಮಿ ಬೈದೆ ಟಿಕೆಟ್ ಇಲ್ಲ, prathap simha ಬೈದೆ ಟಿಕೆಟ್ ಇಲ್ಲ, ananthkumar hegde ಬೈದೆ ಟಿಕೆಟ್ ಇಲ್ಲ, ಈಶ್ವರಪ್ಪನ ಬೈದೆ ಟಿಕೆಟ್ ಇಲ್ಲ, ಸಿ ಟಿ ರವಿ ಅವರು ಬೈದೆ ಅವ್ರಿಗೂ ಟಿಕೆಟ್ ಇಲ್ಲ ಅಲ್ವಾ? ನನಗೆ ನನಗೆ ದೈವ ಬಲ ಇದೆ ಅಣ್ಣ. ಏ ಇಲ್ಲ ಅಂದ್ರೆ ಎಲ್ಲ ಆಗುತ್ತಾ? ನಾನು ಅದೇ ನಮ್ಗೆ ನೋಡಿ, ನಾನು ಲಾಸ್ಟ್ ಒಂದು ವರ್ಷ ಎದುರಾಕೊಂಡವ್ರು ಇವರೆಲ್ಲ ಎದುರಾಕೊಂಡವ್ರು, ಅದೇ ನಾನು ಹಂಗೊಟ್ಟೋದು. ಯಾಕೆ ಗೊತ್ತಾನ pradeep eshwar ಯಾಕೆ ಗೆದ್ದ ಗೊತ್ತಾ? ಅವ್ರ ಅಪ್ಪ ಅಮ್ಮ ಮಾಡಿರೋ ಒಳ್ಳೆತನದಿಂದ. ಅಣ್ಣ, ನಮ್ಮ ಅಪ್ಪ ಅಮ್ಮ ಮಾಡಿರೋ ಒಳ್ಳೆತನದಿಂದಾನೇ ನಾನು ಗೆದ್ದಿರ್ಬೇಕಾದ್ರೆ ರಕ್ಷಾರಾಮಯ್ಯ ಅವರ ತಾತ, ಕುಟುಂಬ, ಅಪ್ಪ ಅಮ್ಮ ಕೋಟ್ಯಾಂತರ ಜನರ ಬಡವರ ಕಷ್ಟ ಪಡಿಸಿದಾರಲ್ಲ, ಅವ್ರನ್ನ ಕಾಪಾಡ್ಬೇಕು ತಾನೆ. Pradeep Eshwar five brand I T E ದಾಳಿ ಅಂತ. ನಾನು ಬೆಳಗ್ಗೆ ಎದ್ದು ಬಾಗಿಲು ತೆಗೆಯೋಕೆ I T E ಅವ್ರು ಬರ್ತಾನೆ ಅಂತಾನೆ ತೆಗಿತೀನಿ. ನಾನು ರೆಡಿ ಇದ್ದೀನಲ್ಲ, ನಾನು ರೆಡಿ ಇದ್ದೀನಲ್ಲ. I T ಅಂತ ఏముంది, నేను చేసిన దాన ధర్మాలు అప్పు చూసి వాళ్ళే ಬೇಜಾರು ಪಡಿರ್ಬೋದು. ಏನೋ ತಮ್ಮ ಹಾ ಹೊಟ್ಟೋಗ್ತಾರೆ ಅವರೇ. ఏముందಲ್ಲ, I T E ಅವ್ರು ಬಂದು ಸರಿಯಾಗಿ ಮೋಟಿವೇಟ್ ಮಾಡ್ತೀನಿ ಅರ್ಧ ಗಂಟೆ. ಅವ್ರು ಕೂಡ ರಿಸೈನ್ ಮಾಡಿ ನಮ್ಮ ಜೊತೆ ಬಂದ್ಬಿಡ್ಬೇಕು ರಾಜಕೀಯಕ್ಕೆ. ఏమన్నా నేను కరెక్ట్ మాట్లాడి వాళ్ళకి చెప్తే, ಮೊನ್ನೆ ಯಾವ್ದೋ ಒಂದು ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡಿದೆ. ಲೋನ್ ಅಪ್ಲೈ ಮಾಡಿದ್ರೆ ನನ್ನ ಫೈನಾನ್ಸ್ ಟೀಮ್ ಅವ್ರು ಹೇಳಿದ್ರು, ಸರ್ ನಮ್ಮ ಎಲಿಜಿಬಿಲಿಟಿ ಬರೀ ಒಂದು ಕೋಟಿ. ನಾನು ಕೇಳಿದೆ, ಇಲ್ಲಪ್ಪ ಈಗ ಇನ್ಸ್ಟಿಟ್ಯೂಷನ್ ಕಟ್ಟಬೇಕು, ಎರಡು ಕೋಟಿ ಬರ್ಬೇಕು, ಮ್ಯಾನೇಜರ್ ಕಳ್ಸು ಅಂದೆ. ಮ್ಯಾನೇಜರ್ನ ಕುತ್ಕೊಂಡು ಅರ್ಧ ಗಂಟೆ ಮೋಟಿವೇಟ್ ಮಾಡಿದೆ. ಅವ್ರು ಏನಾಯ್ತಲ್ಲ sir, will sanction two crores ಅಂತ. ಮ್ಯಾನೇಜರ್ ಅರ್ಧ ಗಂಟೆ ಕುತ್ಕೊಂಡು ಮೋಟಿವೇಟ್ ಮಾಡಿದೆ, ಸರ್ ಹಿಂಗಿದೆ ಹಿಂಗೆ ಹಿಂಗೆ. ಅವ್ರು ಏನು ಅರ್ಧ ಗಂಟೆಗೆ ಒಂದು ಕೋಟಿ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡ್ಬಿಟ್ಟು. I T E ಅವ್ರು ಬಂದು ನಾನು ಮೋಟಿವೇಟ್ ಮಾಡಿದ್ರೆ ಅವ್ರ ಕೆಲಸ ರಾಜಕೀಯ ಬರ್ತಾರೆ ನನ್ನ ಜೊತೆ. ನೋಡ, ಬಿಜೆಪಿ ಯಾವಾಗ ಯಾವಾಗ ಕಳಿಸ್ತಾರ? ಬಿಜೆಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕೊಟ್ಟು ಬೆದರಿಕೆಗಳಿಗೆ ಬಗ್ಗೋ ನನ್ನ ಮಕ್ಕಳಲ್ಲ ನಾವು. ಎಸ್, ಎಂ ಎಸ್ ರಾಮಯ್ಯ ಕುಟುಂಬ, ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಅವ್ರ ಕೊಡುಗೆಗೆ ಬೆಲೆ ಕಟ್ಟಕ್ಕಾಗಲ್ಲ. ದಯವಿಟ್ಟು ಮೋಟಿವೇಟ್ ಮಾಡಿ. ನಾವು ಹೇಳ್ಬೇಕು, the new set of politics.